ಹಾಗೆ ಮರಿದಿರ ಚಿಕನ್ ಮಂಚೂರಿಯನ್ನ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸಖತ್ ಬಿಸಿ ಇದೆ, ಸೊ ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಡೋಣ. ಓ, ತಿನ್ನಬೇಕು ಅನ್ನಿಸ್ತಿದೆ, ಬಟ್ ಬಿಸಿ ಜಾಸ್ತಿ ಇದೆ. ಅದು ಒಂದು ಸ್ವಲ್ಪ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಚಿಕನ್ ಮಂಚೂರಿಯನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಹಾಗೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾವು ಹೋಟೆಲೆಲ್ಲ ಹೋಗಿ ತಿನ್ನುವಂಥ ರುಚಿನಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ಇವತ್ತು ನಾನು ಚಿಕನ್ನ ಎತ್ತಿಟ್ಕೊಂಡಿದ್ದೇನೆ. 1 ಕಿಲೋ ಆಗೋಷ್ಟು ಚಿಕನ್ನ ಎತ್ತಿಟ್ಕೊಂಡಿದ್ದೀನಿ, ವಿತ್ ಬೋನ್ ಇರೋದು. ವಿತೌಟ್ ಬೋನೂ ನೀವು ಹಾಕಿ ಮಾಡ್ಬೋದು. ಹಾಗೆ ಒಂದು 3 ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು, ಹಾಗೆ ಈ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಕಾರ್ನ್ಫ್ಲವರು, ಹಾಗೆ ಮೊಟ್ಟೆ, ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಇಲ್ದಿರ ಬರೀ ವೈಟ್ ಮಾತ್ರ ಹಾಕ್ಕೊಬಿಡೋಣ. ಹಾಗೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಮೆಣಸನ್ನ ಕುಟ್ಟಿ ಎತ್ತಿಟ್ಕೊಂಡಿದ್ದೀನಿ, ಮೆಣಸಿನ ಪುಡಿನ ಹಾಕ್ಬಿಡೋಣ. ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕಾರ್ನ್ಫ್ಲವರೆಲ್ಲ ಚೆನ್ನಾಗೆ ಕೋಟ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಡೀಪ್ ಫ್ರೈ ಮಾಡ್ಕೊಬಿಡೋಣ. ಹಾಗೆ ಒಂದು 15 ನಿಮಿಷ ನಾನು ಮ್ಯಾರಿನೇಟ್ ಆಗಕ್ಕಿಟ್ಟಿದ್ದೆ. ಒಂದು ಸ್ವಲ್ಪ ಹಿಟ್ಟು ಎಲ್ಲ ಚಂದ ಮಾಂಸಕ್ಕೆ ಹಿಡೀಲಿ ಅಂತ ಹೇಳಿಬಿಟ್ಟು ಈಗ ಒಂದೊಂದೇ ನಾವು ಮಾಮೂಲಿ ಕಬಾಬ್ ಮಾಡ್ತೀವಲ್ಲ ಹಾಗೆ ಡೀಪ್ ಫ್ರೈ ಮಾಡ್ಕೊಬಿಡೋಣ. ಎಣ್ಣೆ ಕಾಯ್ತಾ ಇದ್ದಂಗೆ ಹಾಕೋಬಿಡೋಣ. ಈಗ ಎಣ್ಣೆ ಬಿಸಿ ಆಗಿದೆ, ಒಂದೊಂದೇ ಹಾಕೋಬಿಡೋಣ. ನೋಡ್ಬೋದು, ಪ್ಯಾನಿಗೆ ಒಂದು ಸ್ವಲ್ಪನೂ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಚಿಕನಿಗೆ ಕೋಟ್ ಆಗಿದೆ ಹಿಟ್ಟು. ಒಂದು ಸ್ವಲ್ಪನೂ ಪ್ಯಾನಿಗೆ ಅಂಟಿಲ್ಲ, ನೋಡ್ತಾ ಇದ್ದೀರಲ್ಲ. ಈ ರೀತಿ ಟರ್ನ್ ಮಾಡಿನೂ ಚೆನ್ನಾಗೆ ಇದು ಡೀಪ್ ಫ್ರೈ ಆಗಲಿ, ಆಗ ಮಾಂಸ ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಎತ್ಕೊಬಿಡೋಣ, ಸಪ್ರೇಟ್ ಮಾಡೋಣ ಎಣ್ಣೆಯಿಂದ. ನೋಡ್ಬೋದು, ಗರಿ ಗರಿ ಆಗಿದೆ. ತಾನ್ಯ. ಫಸ್ಟ್ ರೌಂಡು ಹಾಕಿದ್ನಲ್ಲ ಮಾಂಸ ಎಲ್ಲ ಎತ್ಕೊಂತಿದ್ದೇನೆ. ಈಗ ಇನ್ನೊಂದು ರೌಂಡ್ ಹಾಕೋಬಿಡೋಣ.
ಎಲ್ಲಾನು ಇದೇ ರೀತಿ ಡೀಪ್ ಫ್ರೈ ಮಾಡಿ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡ್ಬಿಡೋಣ. ಹಾಗೆ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಕ್ರಿಸ್ಪಿನೆಸ್ ನೋಡ್ಬೋದು, ನೋಡ್ತಿರುವಾಗಲೇ ಗೊತ್ತಾಗ್ತಿದೆ, ಸಕ್ಕತ್ತಾಗಿದೆ. ನಾನು ಆಗಲೇ ಒಂದು ಪೀಸ್ ತಿಂದಿದ್ದೀನಿ. ಅದು ಹಾಗೆ ಮಂಚೂರಿಯನ್ ಫುಲ್ಲು ರೆಡಿ ಆದಮೇಲೆ ಇನ್ನೂ ಸಕ್ಕತ್ತಾಗಿರುತ್ತೆ. ಫಸ್ಟ್ ಈ ಸ್ಟೆಪ್ನ ಮುಗಿಸ್ಕೊಂಬಿಡೋಣ.
ಇವಾಗ
ನೋಡ್ಬೋದು, ಎಲ್ಲ ಡೀಪ್ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಸಖತ್ ಕ್ರಿಸ್ಪಿ ಆಗಿದೆ, ಹಾಗೆ ಸಾಫ್ಟ್ ಆಗಿದೆ ಒಳಗಡೆ. ನೋಡ್ಬೋದು, ಮೇಲ್ಗಡೆ ಲೇಯರ್ ಎಲ್ಲ ಕ್ರಿಸ್ಪಿ ಆಗಿರುತ್ತೆ. ಸೌಂಡ್ ಕೇಳ್ತಿದ್ಯಾ ನೋಡಿ, ಎಷ್ಟು ಕ್ರಿಸ್ಪಿನೆಸ್ ಇದೆ ಅಂತ ಗೊತ್ತಾಗ್ತಾ ಇದೆಯಲ್ಲ. ಹಾಗೆ ಈಗ ಒಗ್ಗರಣೆ ಹಾಕೋಬಿಡೋಣ. ಎಣ್ಣೆ ಹಾಕ್ಕೊತಿದ್ದೀನಿ ಸ್ವಲ್ಪ. ಎಣ್ಣೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಈರುಳ್ಳಿ ಫ್ರೈ ಮಾಡೋದಕ್ಕೆ, ಯಾಕಂದರೆ ಇದರಲ್ಲೂ ಎಣ್ಣೆ ಅಂಶ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಈರುಳ್ಳಿ ಒಂದು 3 ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಶುಂಠಿ, ಮೆಣಸಿನ್ಕಾಯಿ, ಹಾಗೆ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಳ್ಳಿ ಬೆಳ್ಳುಳ್ಳಿ ಹಾಗೆ ಶುಂಠಿನ. ಈಗ ಎಣ್ಣೆಗೆ ಹಾಕೋಬಿಡೋಣ ಎಲ್ಲ. ಈ ರೀತಿ ಈರುಳ್ಳಿನ ಫ್ರೈ ಮಾಡ್ಕೊಬಿಡೋಣ. ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಫ್ರೈ ಮಾಡೋಣ. ಹಾಗೆ ಸಾಸ್ ಎಲ್ಲ ಎತ್ಕೊತಾ ಇದ್ದೀನಿ ಈಗ. ನಿನ್ನ ಕೈ ಇದಾಗುತ್ತೆ.
ಸ್ವಲ್ಪ ನಾನು ಸೋಯಾ ಸಾಸ್ ಹಾಕ್ತಾ ಇದ್ದೀನಿ. ಹಾಗೆ ಟೊಮೆಟೊ ಕೆಚಪ್ಪು, ಹಾಗೆ 2 ಸ್ಪೂನ್ ಕಾರ್ನ್ಫ್ಲವರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಆ ನೀರು ಮಿಶ್ರಣನೂ ಇದರಲ್ಲೇ ಹಾಕ್ಕೊಂಡ್ಬಿಡೋಣ. ಇದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಹಾಗೆ ಈ ರೀತಿ ಮಾಡ್ಕೊಳೋದ್ರಿಂದ ಚಿಕನ್ ಮೇಲೆ ಸಾಸ್ ಕೋಟು ಚೆನ್ನಾಗಾಗುತ್ತೆ, ಹಾಗೆ ತಿನ್ನುವಾಗ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಎಲ್ಲ ಚಿಕನ್ನ ಇದರಲ್ಲಿ ಹಾಕೋಬಿಡೋಣ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೋಟ್ ಆಗ್ತಿದೆ ಅಂತ ಹೇಳಿಬಿಟ್ಟು ಸಾಸ್ ಎಲ್ಲ. ಚಿಕನ್ ಮಂಚೂರಿಯನ್ ಸೂಪರಾಗೆ ರೆಡಿಯಾಗಿದೆ. ನೀವು ಹೋಟ್ಲಿಗೆ ಹೋಗೋದೇ ಬೇಡ, ಮನೆಯಲ್ಲೇ ಮಾಡ್ಕೊಂಡು ತಿಂದ್ಬಿಡ್ಬೋದು. ಹೋಟ್ಲಲ್ಲಿ ಸಿಗೋ ಅಂಥ ರುಚಿನಲ್ಲೇ ನೀವು ಮನೆಯಲ್ಲಿ ಬೇಗ ಹಾಗೆ ಮನೆಯಲ್ಲಿರೋ ಅಂಥ ಪದಾರ್ಥಗಳನ್ನ ಬಳಸ್ಕೊಂಡು ನೀವು ಚಿಕನ್ ಮಂಚೂರಿಯನ್ನ ಸೂಪರಾಗೆ ಮಾಡ್ಕೋಬೋದು. ಯಾವುದೇ ರೀತಿಯಾದಂಥ ಟೇಸ್ಟಿಂಗ್ ಪೌಡ್ರ್ ಹಾಕಲಿಲ್ಲ, ಏನೂ ಇಲ್ಲ. ರುಚಿ ಅಂತೂ ಸಖತ್ತಾಗಿರುತ್ತೆ. Leg piece.
ಚೆನ್ನಾಗಿ ಈ ರೀತಿ ಮಿಕ್ಸ್ ಆಗಿದ ತಕ್ಷಣ ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಚಿಕನ್ ಮಂಚೂರಿಯನ್ ರೆಡಿ ಇದೆ. ಈಗ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಬಿಡೋಣ. ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಈಸಿ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ಮೊದಲಿಗೆ ಆ ವೀಡಿಯೋಸ್ನ ನೋಡ್ಕೋಬೋದು. ಹಾಗೆ ಮರಿದಿರ ಚಿಕನ್ ಮಂಚೂರಿಯನ್ನ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸಖತ್ ಬಿಸಿ ಇದೆ, ಸೊ ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಡೋಣ. ಓ, ತಿನ್ನಬೇಕು ಅನ್ನಿಸ್ತಿದೆ, ಬಟ್ ಬಿಸಿ ಜಾಸ್ತಿ ಇದೆ. ಅದು ಒಂದು ಸ್ವಲ್ಪ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ಮು ಚೆನ್ನಾಗಿ ಬಂದಿದೆ. ಓಕೆ, ತಿಂತೀನಿ. ಸೊ ನೀವು ಟ್ರೈ ಮಾಡಿ, ಹೇಗಿತ್ತು ಟೇಸ್ಟ್ ಅಂತ ಹೇಳಿ ನಾನು ಕಮೆಂಟ್ ಮಾಡೋದನ್ನ ಮರಿಬೇಡಿ. Bye, thank you.